IPL ನ 38ನೇ ಪಂದ್ಯದಲ್ಲಿ ಆತಿಥೇಯ Rajasthan Royals ತಂಡ Mumbai Indians ವಿರುದ್ಧ 9 ವಿಕೆಟ್ಗಳ ಭರ್ಜರಿ ಗೆಲುವನ್ನ ದಾಖಲಿಸಿದೆ. ಈ ಮೂಲಕ IPL 2024ರಲ್ಲಿ Rajasthan Royals ತಂಡ ಆಡಿದ 8 ಪಂದ್ಯಗಳಲ್ಲಿ 7 ಗೆಲುವು, ಏಕೈಕ ಸೋಲಿನೊಂದಿಗೆ 14 ಅಂಕಗಳನ್ನು ಕಲೆ ಹಾಕಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇನ್ನು Mumbai Indians ತಂಡ IPL 2024ರಲ್ಲಿ ಆಡಿದ 8 ಪಂದ್ಯಗಳಲ್ಲಿ 3 ಗೆಲುವು, 5 ಸೋಲಿನೊಂದಿಗೆ 8ನೇ ಸ್ಥಾನಕ್ಕೆ ಕುಸಿದಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ Mumbai Indians ತಂಡ Tilak Varma ಅವರ ಅಮೋಘ ಅರ್ಧಶತಕ, Nehal Vadhira ಅವರ ಸ್ಫೋಟಕ ಬ್ಯಾಟಿಂಗ್ನಿಂದ 20 ಓವರ್ಗಳಲ್ಲಿ 179 ರನ್ ಗಳಿಸಿತು. 180 ರನ್ಗಳ ಗುರಿ ಬೆನ್ನಟ್ಟಿದ ರಾಜಸ್ಥಾನ್ ತಂಡ Yashasvi Jaiswal ಅವರ ಭರ್ಜರಿ ಶತಕದ ಸಹಾಯದಿಂದ 18.4 ಓವರ್ಗಳಲ್ಲೇ 1 ವಿಕೆಟ್ ಕಳೆದುಕೊಂಡು 183 ರನ್ ಗಳಿಸುವ ಮೂಲಕ ಸುಲಭವಾಗಿ ಗೆಲುವು ದಾಖಲಿಸಿತು. Yashasvi Jaiswal IPL ನಲ್ಲಿ ತಮ್ಮ ಎರಡನೇ ಶತಕ ಸಿಡಿಸಿದ್ರು. ಗಮನಾರ್ಹವಾಗಿ ಆ ಎರಡೂ ಶತಕಗಳು Mumbai Indians ವಿರುದ್ಧವೇ ಬಂದಿರೋದು. 60 ಎಸೆತಗಳನ್ನು ಎದುರಿಸಿ 9 ಬೌಂಡ್ರಿ, 7 ಸಿಕ್ಸರ್ಗಳ ಮೂಲಕ 104 ರನ್ ಬಾರಿಸಿ ಗೆಲುವಿನ ಬೌಂಡರಿಯನ್ನು ಕೂಡ ಹೊಡೆದ್ರು. ಬೌಲಿಂಗ್ನಲ್ಲಿ Mumbai Indians ಪರ ಪಿಯೂಷ್ ಚಾವ್ಲಾ ಏಕೈಕ ವಿಕೆಟ್ ಪಡೆದ್ರೆ ಉಳಿದೆಲ್ಲ ಬೌಲರ್ಗಳು ಫೇಲ್ಯೂರ್ ಆದ್ರು. ಮುಂಬೈ ಇಂಡಿಯನ್ಸ್ನ ಕೆಟ್ಟ ಫೀಲ್ಡಿಂಗ್ ಕೂಡ ಅವರ ಸೋಲಿಗೆ ಕಾರಣ ಅಂತ ಹೇಳಬಹುದು. ಅನೇಕ ಕ್ಯಾಚ್ಗಳನ್ನ ಕೈಬಿಟ್ರು. ಫೀಲ್ಡಿಂಗ್ ಕೂಡ ತುಂಬಾ ಕಳಪೆಯಾಗಿತ್ತು. ಇನ್ನು ಬ್ಯಾಟಿಂಗ್ನಲ್ಲೂ ಕೂಡ ಮುಂಬೈ ಮುಗ್ಗರಿಸ್ತು. Rohit Sharma, ಇಶಾನ್ ಕಿಶನ್ ಜೋಡಿ ಒಳ್ಳೆ ಆರಂಭ ನೀಡಲಿಲ್ಲ. 1.3 ಓವರ್ಗಳಾಗುವಷ್ಟರಲ್ಲೇ ಇಬ್ಬರ ವಿಕೆಟ್ಗಳು ಕೂಡ ಉರುಳಿದ್ವು. ಸೂರ್ಯಕುಮಾರ್ ಯಾದವ್ 10 ರನ್ ಗಳಿಸಿ ಔಟ್ ಆದ್ರೆ Tilak Varma ಭರವಸೆ ಮೂಡಿಸಿ 65 ರನ್ ಗಳಿಸಿದ್ರು. ಇನ್ನು ಉಳಿದವರೆಲ್ಲ ಕೂಡ ಪ್ರತಿರೋಧ ಒಡ್ಡೋ ಕೆಲಸವನ್ನೇ ಮಾಡಲಿಲ್ಲ. Nehal Vadhira, Tilak Varma ಬಿಟ್ರೆ ಮುಂಬೈನ ಎಲ್ಲಾ ಬೌಲರ್ಗಳು ಫೇಲ್ಯೂರ್ ಆದ್ರು. ಸೊ ಮುಂಬೈ ಇಂಡಿಯನ್ಸ್ಗೆ ಈಗ ಇದು 5ನೇ ಸೋಲಾಯಿತು.